ನಮಸ್ಕಾರ ಸ್ನೇಹಿತರೆ, welcome back to my channel. Bigg Boss ಕಡೆಯಿಂದ ಒಂದು ಹೊಸ ಪ್ರೋಮೋ ಬಿಡುಗಡೆ ಆಗಿದೆ. ತಾರಾ ಮೇಡಮ್ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಕೆಲವೊಂದು ಸ್ಪರ್ಧಿಗಳು ಏನು ಸಂಕ್ರಾಂತಿ ಹಬ್ಬದ ಸಿಹಿ ಮತ್ತು ಕೆಲವೊಂದು ಕಹಿ ವಿಷಯಗಳನ್ನು ಶೇರ್ ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ನ ತಾರಾ ಮೇಡಮ್ ಅವರೇ ಮಿಡ್ ವೀಕ್ ಎಲಿಮಿನೇಷನ್ ಹ್ಯಾಂಡಲ್ ಮಾಡೋಕೆ ಬರ್ತಾ ಇದ್ದಾರಾ, ಈ ಎಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋಣ. ಪೂರ್ತಿ ವಿಡಿಯೋ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಕ್ಕೆ ಎಲ್ಲರೂ ಕೂಡ ಒಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಮೊದಲನೇದಾಗಿ ಈಗ ಮಿಡ್ ವೀಕ್ ಎಲಿಮಿನೇಷನ್ ಮನೆಯಿಂದ ಹೋಗೋರು ಯಾರು? ಶಾಕಿಂಗ್ ಎಲಿಮಿನೇಷನ್. ಯಾಕೆಂದರೆ ಈ ಇರುವಂಥ 8 ಸ್ಪರ್ಧಿಗಳಲ್ಲಿ ಅದರಲ್ಲೂ ಕೂಡ ಈಗ ಹನುಮಂತು ಅವರು ಸೇಫ್ ಆಗಿಬಿಟ್ಟಿದ್ದಾರೆ, ಫಿನಾಲೆ ಟಿಕೆಟ್ ಪಡ್ಕೊಂಡು ಫಿನಾಲೆಗೆ ಹೋಗ್ಬಿಟ್ಟಿದ್ದಾರೆ. ಅವ್ರನ್ನ ಬಿಟ್ಟು 7 ಸ್ಪರ್ಧಿಗಳಲ್ಲಿ ಈಗ ಧನರಾಜ್ ಅವರು ಎಕ್ಸಲೆಂಟಾಗಿ ಆಟ ಆಡ್ಬಿಟ್ಟು ಹೈಯೆಸ್ಟ್ ಪಾಯಿಂಟನ್ನು ಕೂಡ ತೆಗೆದುಕೊಂಡು ಮಿಡ್ ವೀಕ್ ಎಲಿಮಿನೇಷನ್ ಇಂದ ತಪ್ಸ್ಕೊಂಡ್ಬಿಟ್ಟಿದ್ದಾರೆ. ಧನರಾಜ್ ಅವರು ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಇದ್ದಿದ್ರೆ ಆಕ್ಚುಲಿ ಕೊನೆಯ ಕಳೆದ ವಾರ ಕೂಡ ಬಾಟಮಿಗೆ ಬಂದಿದ್ರು. ಬಟ್ ಅಲ್ಲಿಂದ ಕಮ್ ಬ್ಯಾಕ್ ಮಾತ್ರ ಎಕ್ಸಲೆಂಟ್ ಮಾಡಿದ್ದಾರೆ. ಎಲ್ಲೋ ಒಂದ್ ಕಡೆ ನಾವು ಚೆನ್ನಾಗಿ ಆಟ ಆಡ್ತಾರೆ ಅನ್ನೋರೇ ಈ ವಾರ ಫೇಲ್ ಆಗ್ಬಿಟ್ಟಿದ್ದಾರೆ. ತ್ರಿವಿಕ್ರಮ್ ಅವರಿಗೆ ಅವಕಾಶಗಳು ಕಡಿಮೆ ಸಿಕ್ತು. ಸಿಕ್ಕಿರೋ ಅವಕಾಶಗಳಲ್ಲಿ ಅವ್ರ ಪ್ರದರ್ಶನ ತೋರ್ಸೋಕ್ಕೂ ಕೂಡ ಸರಿ ಆಗ್ಲೇ ಇಲ್ಲ. ಒಂದು ವಿಚಾರಗಳಿಗೆ ಭವ್ಯ ಅವರಿಗೂ ಕೂಡ ಸ್ವಲ್ಪ ಇರಿಟೇಟ್ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ತ್ರಿವಿಕ್ರಮ್ ಅವರು ಈ ವಾರ ಸ್ವಲ್ಪ ಡ್ರಾಬ್ಯಾಕ್ ಆದ್ರು. ಬಟ್ ಓವರ್ ಆಲ್ ಪರ್ಫಾರ್ಮೆನ್ಸ್ ಅಲ್ಲಿ ತ್ರಿವಿಕ್ರಮ್ ಅವರು ಟಾಪ್ ಅಲ್ಲೇ ಇದ್ದಾರೆ, ಯಾವುದೇ ಡೌಟ್ ಇಲ್ಲ, ಓಕೆನಾ? ಯಾಕೆಂದ್ರೆ ತ್ರಿವಿಕ್ರಮ್ ಅವರು ಯಾರಿಗೇ ಆಗಲಿ ಓವರ್ ಆಲ್ ಆಗಿ ಒಂದು ಬಿಗ್ ಬಾಸ್ ಈ ಸೀಸನ್ ನೋಡೋದಕ್ಕೆ ಹೋದ್ರೆ ಏ ತ್ರಿವಿಕ್ರಮ್ ಒಳ್ಳೆ ಆಟಗಾರರಪ್ಪ ಅಂತ ಹೇಳಿ ಅನ್ಸೋ ಹಾಗಂತೂ ಆಡಿದ್ದಾರೆ, ಯಾವುದೇ ಡೌಟ್ ಇಲ್ಲ. ಆಮೇಲೆ ಮಂಜಣ್ಣ ಅವರು ಈ ಒಂದು ಪ್ರೋಮೋ ನೋಡಿದಾಗ ಗೊತ್ತಾಗುತ್ತೆ, ಮೋಕ್ಷಿತ ಅವರಿಗೆ ನಿನ್ನೆ ಕೂಡ ಹೇಳಿದ್ರು, ಮೋಕ್ಷಿತ ಅವರಿಗೆ ನನ್ನ ಕಡೆಯಿಂದ ತಪ್ಪಾಗಿದೆ ಅಂತ. ಕೈ ಮುಗಿದು ಮೋಕ್ಷಿತ ಅವರಿಗೆ ರಿಕ್ವೆಸ್ಟ್ ಮಾಡ್ತಾರೆ, ನನ್ನ ಕಡೆಯಿಂದ ತಪ್ಪಾಗಿದೆ. ಕೆಲವೊಮ್ಮೆ ಮಂಜಣ್ಣ ಒಳ್ಳೆ ಕೈಂಡ್ ಹಾರ್ಟೆಡ್ ಪರ್ಸನ್, ಆಕ್ಚುಲಿ ಎಮೋಷನ್ಸ್ಗೆ ಬೆಲೆ ಕೊಡ್ತಾರೆ. ಬಟ್ ಏನಪ್ಪಾ ಅಂದ್ರೆ ಆಟ ಆಡುವ ಬರದಲ್ಲಿ ಈ ಕೆಲವೊಂದು ವಿಷಯಗಳನ್ನ ಇಲ್ಲಿಂದ ಅಲ್ಲಿ ಹೇಳೋದು, ಆ ಥರ ವಿಷಯದಲ್ಲಿ ಸ್ವಲ್ಪ ಹೇಳ್ಬಿಡ್ತಾರೆ. ಆಟ ಆಡೋ ಬರದಲ್ಲಿ ಕೆಲವೊಂದು ಮಾತುಗಳನ್ನ ಆಡ್ತಾರೆ ಅನ್ನೋದು ಬಿಟ್ರೆ ಆಮೇಲೆ ಕ್ಷಮೆ ಕೇಳೋದಾಗ್ಲಿ ಒಪ್ಕೊಳ್ಳೋದಾಗ್ಲಿ ಒಳ್ಳೆ ವ್ಯಕ್ತಿ ಅಂತಾನೆ ಹೇಳ್ಬೋದು. ಬಟ್ ಮಂಜಣ್ಣ ಕಳೆದ 3-4 ವಾರದಿಂದ ಸ್ವಲ್ಪ ಡಲ್ ಆಗಿರ್ಬೋದು ಅನ್ನೋದು ಬಿಟ್ರೆ ಖಂಡಿತವಾಗ್ಲೂ ಸರ್ವೈವ್ ಅಂತೂ ಆಗ್ತಾರೆ, ಯಾವುದೇ ರೀತಿ ಡೌಟ್ ಇಲ್ಲ. ಮಿಡ್ ವೀಕ್ ಎಲಿಮಿನೇಷನ್ ಯಾರು ಆಗ್ತಾರೆ ಅಂತ ನೋಡೋದಕ್ಕೆ ಹೋದ್ರೆ ಈಗ ಉಳಿದಿರ್ತಕ್ಕಂಥದ್ದು ಹನುಮಂತ್ ಅವರು ಸೇಫ್ ಆಗ್ಬಿಟ್ಟಿದ್ದಾರೆ, ಫಿನಾಲೆಗೆ ಹೋಗಿದ್ದಾರೆ. ಧನರಾಜ್ ಅವರು ಸದ್ಯಕ್ಕಂತೂ ಮಿಡ್ ವೀಕ್ ಎಲಿಮಿನೇಷನ್ ಆಗಲ್ಲ, ಹಾಗಾಗಿ ಅವರು ಕೂಡ ಸೇಫ್ ಆಗ್ಬಿಟ್ಟಿದ್ದಾರೆ. ರಜತ್, ತ್ರಿವಿಕ್ರಮ್, ಭವ್ಯ, ಮಂಜಣ್ಣ, ಮೋಕ್ಷಿತಾ, ಗೌತಮಿ ಇಷ್ಟು ಜನ ಈಗ ಲೀಸ್ಟ್ ಅಲ್ಲಿರೋದು. ಇದರಲ್ಲಿ ರಜತ್ ಅವರು ಒಳ್ಳೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಹೇಗಿರಬೇಕು ಅನ್ನೋದನ್ನ ತೋರಿಸ್ಕೊಟ್ಟಂಥವ್ರು. ಹಾಗಾಗಿ ವೈಲ್ಡ್ ಕಾರ್ಡ್ ಎಂಟ್ರಿ ಆದರೂ ಸಹ ಒಳ್ಳೆ ಅದ್ಭುತವಾದ ಪ್ರದರ್ಶನ ಕೊಟ್ಟಿದ್ದಾರೆ. ಹಾಗಾಗಿ ರಜತ್ ಅವರು ಡೆಫಿನೆಟ್ಲಿ ಸೇವ್ ಆಗ್ತಾರೆ. ತ್ರಿವಿಕ್ರಮ್ ಅವರು ಕೂಡ ಯಾವುದೇ ಡೌಟ್ ಇಲ್ಲ, ಅವರು ಸೇವ್ ಆಗ್ತಾರೆ. ಭವ್ಯ ಅವರು ಒಳ್ಳೆ ಪರ್ಫಾರ್ಮರು. ಈ ಆಟದಲ್ಲೂ ಕೂಡ, ಈ 2-3 ದಿನಗಳಲ್ಲಿ ಆಟದಲ್ಲೂ ಕೂಡ ಫಸ್ಟ್ ಟಾಪ್ ಇದ್ದಿದ್ದೇ ಭವ್ಯ ಅವರು. ಧನರಾಜ್ ಅವರು ಆಮೇಲೆ ಬೀಟ್ ಮಾಡಿಬಿಟ್ರು. 230 ಪಾಯಿಂಟ್ಗಳನ್ನು ಪಡೆದುಕೊಂಡು ಭವ್ಯ ಅವರು ಟಾಪಲ್ಲಿದ್ದರು.
ಬಟ್ ಒಳ್ಳೆ ಒಳ್ಳೆ ಪರ್ಫಾರ್ಮರು ಭವ್ಯ ಅವರು ಕೂಡ ಸೇವ್ ಆಗ್ತಾರೆ, ಯಾವುದೇ ಡೌಟ್ ಇಲ್ಲ. ಮಂಜಣ್ಣ ಕೂಡ ಸೇವ್ ಆಗ್ತಾರೆ. ರಜತ್, ತ್ರಿವಿಕ್ರಮ್, ಭವ್ಯ, ಮಂಜಣ್ಣ ಸೇವ್ ಆಗ್ತಾರೆ. ಲಾಸ್ಟ್ ಮೋಕ್ಷಿತಾ ಮತ್ತೆ ಗೌತಮಿ ಲಾಸ್ಟಿಗೆ ಬರ್ತಾರೆ. ಮೋಕ್ಷಿತಾ ಅವರಿಗೆ ಫ್ಯಾನ್ ಫಾಲೋವರ್ಸು ಜಾಸ್ತಿ ಇದ್ದಾರೆ. ಆಟನೂ ಕೂಡ ಎಕ್ಸಲೆಂಟ್ ಆಗಿ ಆಡಿದ್ದಾರೆ. ಹಾಗಾಗಿ ಅವರಿಗೆ ಅವಕಾಶಗಳು ಜಾಸ್ತಿ ಸಿಕ್ತು. ಸಿಕ್ಕಿರೋಂಥ ಅವಕಾಶಗಳಲ್ಲಿ ಕೆಲವೊಂದೊಂದು ಸೋತ್ರು ಕೂಡ ಕೆಲವೊಂದೊಂದರಲ್ಲಿ ಗೆದ್ದಿದ್ದಾರೆ ಮೋಕ್ಷಿತ್ ಅವರು. ಓವರ್ ಆಲ್ ಅವ್ರ ಪರ್ಫಾರ್ಮೆನ್ಸು ಚೆನ್ನಾಗಿದೆ. ಮೋಕ್ಷಿತ್ ಅವರಿಗೆ ಕಂಪೇರ್ ಮಾಡಿದ್ರೆ ಗೌತಮಿ ಅವರ ಪರ್ಫಾರ್ಮೆನ್ಸ್ ಸ್ವಲ್ಪ ಕಡಿಮೆ ಇದೆ ಅಂತ ಹೇಳ್ಬೋದು. ಹಾಗಾಗಿ ಈ ವಾರ ತಾರಾ ಅವರು ನಡೆಸ್ಕೊಡ್ತಾರ ಮಿಡ್ ವೀಕ್ ಎಲಿಮಿನೇಷನ್ ನೋಡಬೇಕಾಗಿದೆ. ಎಲ್ಲ ಕಡೆ ಬರ್ತಾ ಇರೋ ಸುದ್ದಿ ಪ್ರಕಾರ ಗೌತಮಿ ಅವರು ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಹೊರಗಡೆ ಹೋಗ್ತಾರೆ ಅಂತ ಹೇಳಿ ಸುದ್ದಿ ಬರ್ತಾ ಇದೆ. ನಿಮ್ಗೆ ಅನ್ಸುತ್ತೆ? ಗೌತಮಿ ಅವರು ಹೋದ್ರೆ ಕರೆಕ್ಟಾ, ಬೇರೆಯವ್ರು ಹೋಗ್ಬೇಕಾಗಿತ್ತಾ? ನಿಮ್ಮ ಅಭಿಪ್ರಾಯವನ್ನ ಕೂಡ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. Thank you so much for watching.